Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ಟ್ರೆಡಿಷ್ನಲ್ ಆಗಿ ಮಾಡೋವಂಥ ಹೆಸರುಬೇಳೆ ಪಾಯಸ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಬಿಸಿಲಿದ್ದಾಗ ತಂಪು ಅಂತ ಅನಿಸುತ್ತೆ ಹೆಸರುಬೇಳೆ ಜಾಸ್ತಿ ಉಪಯೋಗಿಸೋದ್ರಿಂದ. ಹಾಗಾಗಿ ಇವತ್ತು ಹೆಸರುಬೇಳೆ ಪಾಯಸನ ಮಾಡೋಣ ಅಂತ. ಇಲ್ಲಿ ನಾನು 2 ಲೋಟ ಆಗುವಷ್ಟು ಹೆಸರುಬೇಳೆನ ಒಂದು ಪ್ಯಾನಿಗೆ ಹಾಕಿ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಹೊಂಬಣ್ಣ ಬಂದು ಘಮ ಬರೋವರೆಗೆ ಮೊದಲಿಗೆ ಹುರ್ಕೋಬೇಕು. ಲೋ ಫ್ಲೇಮ್ನಲ್ಲೇ ಹುರಿಲಿ. ತುಂಬ ಹೈ ಫ್ಲೇಮ್ ಮಾಡಿಬಿಟ್ರೆ ತುಂಬ ಕಪ್ಪಾದಂಗೆ ಆಗಿಬಿಡುತ್ತೆ, ಪಾಯಸದ ಟೇಸ್ಟನ್ನು ಚೆನ್ನಾಗಿ ಬರಲ್ಲ. ಆಮೇಲೆ ಹೆಸರುಬೇಳೆ ಎಲ್ಲ ಸ್ವಲ್ಪ ಕಪ್ಪು ಕಪ್ಪಾದಂಗೆ ಆಗಿಬಿಟ್ಟಿರುತ್ತೆ. ಹುರಿದಿರೋ ಅಂಥ ಹೆಸರುಬೇಳೆನ ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಏಕೆಂದರೆ ಇದು ನಾನು ಕಾಸ್ಟ್ ಐರನಲ್ಲಿ ಬಿಸಿ ಮಾಡಿದ್ದಿದ್ದು, ಹುರಿದಿದ್ದಿದ್ದು. ಅದಕ್ಕೇ ಬಿಸಿ ಆಗಿರೋವಂಥ ಐರನ್ ಇದಕ್ಕೆ ನೀರು ಹಾಕಿದ್ರೆ ಐರನ್ನೆಲ್ಲ ಸ್ವಲ್ಪ ಐರನ್ದು ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ಬೇರೆ ಪಾತ್ರೆಗೆ ಹಾಕಿ ಇದನ್ನು ನೀಟಾಗಿ ಒಂದು 2ರಿಂದ 3 ಸಲ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಈ ರೀತಿ ಬೇಳೆಕಾಳುಗಳನ್ನ ತೊಳೆದಿರೋವಂಥ ನೀರು, ಅಕ್ಕಿ ತೊಳೆದಿರೋವಂಥ ನೀರು, ತರಕಾರಿ ತೊಳೆದಿರೋವಂಥ ನೀರನ್ನೆಲ್ಲ ನಾನು ಇವಾಗ ಅಲ್ಲೇ ಒಂದು ಬಕೆಟ್ ಇಟ್ಟಿದ್ದೀನಿ, ಅದಕ್ಕೇ ಹಾಕಿ ಆ ನಂತರ ಅದನ್ನೆಲ್ಲ ನಾನು ಗಿಡಗಳಿಗೆ ಯೂಸ್ ಮಾಡ್ತೀನಿ. ಸಮ್ಮರ್ ಸ್ಟಾರ್ಟ್ ಆಯಿತು ಅಂದರೆ ನೀರಿನ ಅಭಾವ ಎಲ್ಲ ಕಡೆ ಇದ್ದೇ ಇರುತ್ತೆ ಅಲ್ವಾ, ಹಾಗಾಗಿ. ಹಾಗೆ ನಮ್ಮ ಮನೆಯಲ್ಲಿ ಇವತ್ತು ಸ್ವಲ್ಪ ಮಿರರ್ ವರ್ಕ್ಸ್ ಮಾಡೋದಕ್ಕೆ ಹುಡುಗರು ಬಂದಿದ್ದರು. ಸೊ ಹಾಗಾಗಿ ಅವರು ಬಂದು ಅಡುಗೆ ಮನೆಗೆ ವೈರನ್ನೆಲ್ಲ ಕನೆಕ್ಟ್ ಮಾಡಿ ಹೋಗ್ತಾಯಿದ್ರು ಅವಾಗವಾಗ ಬಂದು ಬಂದು. ಇಲ್ಲಿ ನಾನು ತೊಳೆದಿಟ್ಕೊಂಡಿರೋವಂಥ ಹೆಸರು ಬೇಳೆನ ಕುಕ್ಕರ್ಗೆ ಸೇರಿಸಿದ್ದೀನಿ. ಇವಾಗ ಇದಕ್ಕೆ ಒಂದು ಲೋಟಕ್ಕೆ 2 ಲೋಟ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. 2 ಲೋಟ ಹೆಸರುಬೇಳೆ ತೊಗೊಂಡಿದ್ದೆ, ಹಾಗಾಗಿ ಇಲ್ಲಿ 4 ಲೋಟ ನೀರನ್ನು ಸೇರಿಸ್ತಾ ಇದ್ದೀನಿ. ಕರೆಕ್ಟ್ ಅಳತೆ ಇರಬೇಕು, ತುಂಬ ಮುದ್ದೆ ಮುದ್ದೆ ಆಗೂ ಮಾಡಿಬಿಡ್ಬಾರ್ದು ಹೆಸರುಬೇಳೆ ಪಾಯಸ. ಇವಾಗ ಇದನ್ನು ಒಲೆ ಮೇಲಿಟ್ಟು ಇದಕ್ಕೊಂದು ಚಮಚ ತುಪ್ಪನ ಹಾಕಿ 2 ವಿಸಲ್ ಕೊಟ್ಟು ಬೇಯಿಸ್ಕೋಬೇಕು. ತುಂಬ ಜಾಸ್ತಿ ಬೇಡ, ಒಂದಾದರೂ ಓಕೆ, ಬಟ್ ಎರಡಾದರೆ ಸ್ವಲ್ಪ ಸಾಫ್ಟಾಗಿ ಬೆಂದಿರುತ್ತೆ. ಹಾಗಾಗಿ ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ನಾನು ಅದೇ ಪ್ಯಾನ್ಗೆ ಒಂದು ಕಾಲು ಗಿಟ್ಕ ಆಗೋಷ್ಟು ಒಣ ಕೊಬ್ಬರಿ, ಒಂದು 4ರಿಂದ 5 ಗೋಡಂಬಿ, ಒಂದು 4ರಿಂದ 5 ಬಾದಾಮಿ. ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ, ಹಾಗಾಗಿ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಬರೀ ಒಣ ಕೊಬ್ಬರಿ ಮತ್ತು ಗಸಗಸೆನ ಹಾಕಿ ಹುರಿದು ರುಬ್ಬಿ ಮಾಡ್ಬೋದು. ಇಲ್ಲಿ ಗಸಗಸೆನೂ ಸಹ 3 ಚಮಚ ಆಗುವಷ್ಟು ಹಾಕ್ತಾಯಿದ್ದೀನಿ. ಗಸಗಸೆ ಹಾಕೋದ್ರಿಂದನೂ ತಂಪು, ಹಾಗಾಗಿ ಸ್ವಲ್ಪ ಹಾಕಿದ್ರೆ ಸಾಕು. ತೀರಾ ನಾವು ಗಸಗಸೆ ಪಾಯಸಕ್ಕೆಲ್ಲ ಹಾಕುವಷ್ಟೇನು ಬೇಡ. ಇದನ್ನು ಹುರಿದು ಸೈಡ್ನಲ್ಲಿ ತೆಗೆದಿಟ್ಕೊಳ್ಳಿ, ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಇವಾಗ ಮಿಕ್ಸರ್ ಜಾರಿಗೆ ಒಂದು 4ರಿಂದ 5 ಏಲಕ್ಕಿನ ಹಾಕಿ ಹುರಿದಿಟ್ಕೊಂಡಿದ್ದಂಥ ಕೊಬ್ಬರಿ, ಡ್ರೈ ಫ್ರೂಟ್ಸು ಹಾಗೆ ಗಸಗಸೆನೂ ಸಹ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕ್ಕೊಂಡು ಸಖತ್ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ಗಸಗಸೆ ಬೇಗ ಅರಿಯೋದಿಲ್ಲ, ಸೊ ಹಾಗಾಗಿ ಸ್ವಲ್ಪ ನೀರು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಹಾಕ್ಕೊಂಡು ರುಬ್ಬಿಟ್ಕೊಳ್ಳಿ. ಇಲ್ಲಿ ನಾನು ಈ ಕಡೆ ಹಾಗೆ ತುಂಬ ಬಿಸಿಲಿತ್ತು ಮಧ್ಯಾಹ್ನ, ನಿಂಬೆಹಣ್ಣಿನ ಶರ್ಬತ್ ಮಾಡ್ತಾಯಿದ್ದೀನಿ ಪ್ರದೀಪ್ಗೆ ಮತ್ತು ಮಿರರ್ ವರ್ಕ್ಸ್ಗೆಲ್ಲ ಹುಡುಗರು ಬಂದಿದ್ರಲ್ಲ ಅವರಿಗೆಲ್ಲ ಅಂತ. ಟೀ ಕಾಫಿ ಎಲ್ಲ ಏನಕ್ಕೆ ಸುಮ್ಮನೆ ಬಿಸಿಲಲ್ಲೂ ಮತ್ತೆ ಬಿಸಿ ಬಿಸಿ ಕುಡಿಯಲಿಕ್ಕೆ ಆಗಲ್ಲ, ಹಾಗಾಗಿ ಸ್ವಲ್ಪ ಪಾನಕ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ.
ಇಲ್ಲಿ ನೋಡಿ, ಹೆಸರುಬೇಳೆ 2 ವಿಸಿಲ್ ಕೊಟ್ಟು ಬೇಯಿಸಿ ಇಟ್ಕೊಂಡಿದ್ದೀನಿ. ಸೇಮ್ ಅಕ್ಕಿಗೆಲ್ಲ ನಾವು ಯಾವ ರೀತಿ ಒಂದು ಅಕ್ಕಿಗೆ 2 ನೀರು ಹಾಗೆ ಹಾಕಿ ಬೇಯಿಸ್ಕೋತೀವಲ್ಲ, ಅದೇ ರೀತಿ ಬೇಯಿಸ್ಕೋಬೇಕು. ತುಂಬ ಮುದ್ದೆ ಮುದ್ದೆ ಆಗೂ ಇಲ್ಲ, ತುಂಬ ಹುಡಿ ಹುಡಿ ಆಗೂ ಇಲ್ಲ, ಕರೆಕ್ಟಾಗಿದೆ. ಇವಾಗ ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಬಿಟ್ಟಿರಿ. ಈ ಕಡೆ ಇದಕ್ಕೆ ಬೆಲ್ಲನ ಕರಗಿಸ್ಕೊಳ್ಳೋಣ. 2 ಲೋಟ ಹೆಸರು ಬೇಳೆಗೆ ನಾನು 3 ಲೋಟ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. 3 ಲೋಟ ಬೆಲ್ಲಕ್ಕೆ 1.5 ಲೋಟ ಆಗುವಷ್ಟು ನೀರನ್ನು ಹಾಕಿ ಜಸ್ಟ್ ಬೆಲ್ಲ ಕರಗಿಸ್ಕೋಬೇಕು ಅಷ್ಟೇ. ಯಾವುದೇ ರೀತಿ ಪಾಕ ಬೇಡ. ತುಂಬ ಪಾಕ ಗಟ್ಟಿ ಆಗಿಬಿಡ್ತು ಅಂದರೆ ಹೆಸರುಬೇಳೆ ಪಾಯಸ ತುಂಬ ಗಟ್ಟಿ ಆಗುತ್ತೆ. ಹೆಸರುಬೇಳೆ ಸ್ವಾಭಾವಿಕವಾಗಿ ಅದು ತಣ್ಣಗಾಗ್ತಾ ಆಗ್ತಾ ಅದೇ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ನೀವು ಎಕ್ಸ್ಟ್ರಾ ಏನು ಇದಕ್ಕೆ ಗಟ್ಟಿ ಆಗುವಂಥ ಪದಾರ್ಥ ಹಾಕೋದು ಬೇಡ. ಇವಾಗ ನೋಡಿ, ಬೆಲ್ಲನ ಕರಗಿಸ್ಕೊಂಡಿದ್ದೀನಿ ಅಷ್ಟೇ, ಯಾವುದೇ ಪಾಕ ಬರಗಿಸ್ಕೊಂಡಿಲ್ಲ ನಾನು. ಕರಗಿರೋ ಅಂಥ ಬೆಲ್ಲದ ನೀರನ್ನು ಡೈರೆಕ್ಟಾಗಿ ಇವಾಗ ಇದಕ್ಕೆ ಶೋಧಿಸ್ಕೊಂಡು ಹಾಕ್ತಾಯಿದ್ದೀನಿ. ಬಿಸಿ ಬಿಸಿ ಬೆಲ್ಲದ ನೀರನ್ನು ಬೇಯಿಸ್ಕೊಂಡಿರೋವಂಥ ಹೆಸರು ಬೇಳೆಗೆ ಶೋಧಿಸಿ ಈ ರೀತಿ ಹಾಕಬೇಕು. ಕರೆಕ್ಟ್ ಆಗುತ್ತೆ ಸ್ವೀಟು, ತುಂಬ ಜಾಸ್ತಿ ಅನಿಸೋದಿಲ್ಲ. ಆ್ಯಂಡ್ ಇದು ಹೆಸರುಬೇಳೆ ಪಾಯಸ ಯಾವಾಗ್ಲೂ ಸ್ವಲ್ಪ ಮೈಲ್ಡಾಗಿರಬೇಕು ಸ್ವೀಟಲ್ಲಿ, ತುಂಬ ಸ್ವೀಟಾಗಿರಬಾರ್ದು. ಇದನ್ನೊಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಹಾಗೆಯೇ ಇದಕ್ಕೆ ಕೊಬ್ಬರಿ, ಡ್ರೈ ಫ್ರೂಟ್ಸ್, ಗಸಗಸೆನೆಲ್ಲ ರುಬ್ಬಿ ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ಲ ಅದರದ್ದನ್ನು ಹಾಕ್ತಾಯಿದ್ದೀನಿ. ಮಿಕ್ಸರ್ ಜಾರಿಗೂ ಸಹ ಒಂದು ಲೋಟ ನೀರನ್ನು ಹಾಕಿ ನೀಟಾಗಿ ಅದನ್ನೆಲ್ಲ ವಾಶ್ ಮಾಡಿ ಅದನ್ನು ಸಹ ಹಾಕಿ ಇವಾಗ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಕುದಿಸ್ಬೇಕು ಅಷ್ಟೇ. ಒಂದು 2 ಕುದಿ ಬರೋವರೆಗೆ ಕುದಿಸಿ, ಏಕೆಂದರೆ ಇದನ್ನು ಕೊಬ್ಬರಿ ಎಲ್ಲನೂ ಸಹ ಹುರಿದೇನೆ ರುಬ್ಬಿರ್ತೀವಿ, ಹಸಿ ಹಸಿ ಏನಿರೋದಿಲ್ಲ ಅಲ್ವಾ. ಸೊ ಹಾಗಾಗಿ ಒಂದು ಕುದಿ ಅಥವಾ 2 ಕುದಿ ಬಂದರೆ ಸಾಕು. ಅವಾಗವಾಗ ಈ ರೀತಿ ಕೈಯಾಡ್ತಾ ಇರಬೇಕು ಸೌಟಿಂದ, ಇಲ್ಲಾಂದರೆ ಹೆಸರುಬೇಳೆ ತಳ ಹಿಡಿದು ಬಿಡುತ್ತೆ. ತಳ ಸೀದೋಯ್ತು ಅಂದರೆ ಪೂರ್ತಿ ಪಾಯಸ ಎಲ್ಲ ಸ್ವಲ್ಪ ಸೀದೋಗಿರೋ ಅಂಥ ಸ್ಮೆಲ್ ಬರುತ್ತೆ, ಅವಾಗ ಚೆನ್ನಾಗಿರಲ್ಲ. ಇದೊಂದು ಕುದಿ ಬರೋ ಅಷ್ಟರಲ್ಲಿ ಸೈಡ್ನಲ್ಲಿ ಇದಕ್ಕೆ ಸ್ವಲ್ಪ ತುಪ್ಪದಲ್ಲಿ ಗೋಡಂಬಿ ಹಾಗೆ ದ್ರಾಕ್ಷಿನ ಫ್ರೈ ಮಾಡಿ ಇಟ್ಕೋತಾ ಇದ್ದೀನಿ. ಗೋಡಂಬಿ ಒಂದು ಹಿಡಿ ಆಗೋಷ್ಟು ಹಾಕಿದ್ದೀನಿ, ದ್ರಾಕ್ಷಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ನನಗೆ ಪರ್ಸ್ನಲಾಗಿ ಈ ಪಾಯಸಗಳಲ್ಲಿ ಹಾಗೆ ಕೇಸರಿ ಭಾತಲ್ಲಿ ಯಾವುದೇ ಸ್ವೀಟಲ್ಲಾದ್ರೂ ಈ ದ್ರಾಕ್ಷಿ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಹಾಕ್ತೀನಿ ದ್ರಾಕ್ಷಿನ. ತುಂಬ ಸುಲಭ ಹೆಸರುಬೇಳೆ ಪಾಯಸ ಮಾಡೋದು. ತುಂಬ ತಂಪು ಸಹ ಬೇಸಿಗೆಗೆ ಚೆನ್ನಾಗಿರುತ್ತೆ. ಹಾಗೆ ಗಸಗಸೆ ಪಾಯಸನೂ ಸಹ ತಂಪು, ಆದರೆ ಹೆಸರುಬೇಳೆ ಸ್ವಲ್ಪ ತುಂಬ ಈಸಿ ಮಾಡೋದು. ಗಸಗಸೆ ಪಾಯಸನೂ ಈಸಿನೇ, ಬಟ್ ಗಸಗಸೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಗಸಗಸೆ ಪಾಯಸಕ್ಕೆ. ಆ್ಯಂಡ್ ರೇಟ್ ಸ್ವಲ್ಪ ಜಾಸ್ತಿ ಅಲ್ವಾ ಗಸಗಸೆದು. ಹಾಗಾಗಿ ಅವಾಗವಾಗ ಈ ರೀತಿ ಹೆಸರುಬೇಳೆ ಪಾಯಸ ಮಾಡ್ಕೊಂಡು ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಅಮ್ಮ ಹಾಗೆ ನಮ್ಮ ಅತ್ತೆ ಕಡೆ ಊರಿನ ಕಡೆ ಎಲ್ಲ ಈ ಹೆಸರುಬೇಳೆ ಪಾಯಸಕ್ಕೆ ಸ್ವಲ್ಪ ಶಾವಿಗೆನೂ ಸಹ ಮಿಕ್ಸ್ ಮಾಡ್ತಾರೆ, ಅದೂ ಸಹ ತುಂಬಾ ಚೆನ್ನಾಗಿರುತ್ತೆ.
ದ್ರಾಕ್ಷಿ ಗೋಡಂಬಿನ ಹಾಕಿ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಜಸ್ಟ್ ಒಂದು ಕುದಿ ಬಂದರೆ ಸಾಕು. ಕೆಲವರು ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಹಾಲನ್ನೆಲ್ಲ ಮಿಕ್ಸ್ ಮಾಡ್ತಾರೆ. ನಾನಿಲ್ಲಿ ಏನು ಹಾಲು ಹಾಕ್ತಾ ಇಲ್ಲ. ಕೆಲವೊಮ್ಮೆ ಬೆಲ್ಲ ಹುಳಿ ಇತ್ತು ಅಂದರೆ ಹಾಲು ಹಾಕಿದ ತಕ್ಷಣ ಹಾಲೆಲ್ಲ ಒಡೆದೋಗ್ಬಿಡುತ್ತೆ, ಆವಾಗ ಪೂರ್ತಿ ಪಾಯಸದ ಟೆಕ್ಸ್ಚರ್ ಹಾಳಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಹಾಲೆಲ್ಲ ಹಾಕೋದು ಕಡಿಮೆ ಇದಕ್ಕೆ ಮತ್ತು ಗಸಗಸೆ ಪಾಯಸಕ್ಕೆಲ್ಲ. ಸೊ ಅಷ್ಟೇ, ಇವಾಗ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಕೊಂಡು ಕುಡಿತಾ ಇರ್ಬೋದು. ಸಖತ್ತಾಗಿರುತ್ತೆ ಟೇಸ್ಟ್. ಎಷ್ಟು ಸಿಂಪಲ್ ಅಲ್ವಾ? ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಕೆಲವೊಂದು ಇದು ಈ ರೀತಿ ಟ್ರೆಡಿಷ್ನಲ್ ರೆಸಿಪಿಗಳು ತುಂಬ ಸುಲಭ ಇರುತ್ತೆ, ಇಂತಿಷ್ಟೇ ಹಾಕಬೇಕು ಅಂತೇನಿಲ್ಲ, ಹೇಗೆ ಮಾಡಿದ್ರೂ ಪರ್ಫೆಕ್ಟಾಗಿ ಬರುತ್ತೆ. ಸೊ ನೀವು ಸಹ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. Take care.